ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ವಿಚಾರ ದಿನೇ ದಿನೇ ಕಾವು ಪಡೆದುಕೊಳ್ತಾ ಇದೆ. ಪಿಪಿಪಿ ಮಾದರಿಯಲ್ಲಿ ಮೆಡಿಕಲ್ ಕಾಲೇಜು ಆರಂಭ ಆಗಬೇಕು ಅಂತ ಸರ್ಕಾರ ಇದಕ್ಕೆ ಮುಂದಾಗಿದೆ. ಆದರೆ ಇದಕ್ಕೆ ಜಿಲ್ಲೆಯಲ್ಲಿ ತೀವ್ರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಿದ್ರೆ ಈ ಖಾಸಗಿ ಸಹಭಾಗಿತ್ವದ ಸರ್ಕಾರಿ ಕಾಲೇಜಿಗೆ ವಿರೋಧ ವ್ಯಕ್ತವಾಗ್ತಾ ಇರೋದು ಯಾಕೆ? ಹೋರಾಟಗಾರರ ಬೇಡಿಕೆ ಏನೇನು? ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಪಿಪಿಪಿ ಕಾಲೇಜು ಸ್ಥಾಪನೆಗೆ ವಿಜಯಪುರದಲ್ಲಿ ವಿರೋಧ. ಹೋರಾಟಕ್ಕೆ ಬೆಂಬಲ ನೀಡಿದ shivanand patil. ಬೇಕೇ ಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು, ಬೇಡ ಬೇಡ ಸರ್ಕಾರಿ ಸಹಭಾಗಿತ್ವದ ಕಾಲೇಜು ಬೇಡ. ಹೀಗೆ ಪ್ರತಿಭಟನೆ ನಡೀತಾ ಇರುವುದು ವಿಜಯಪುರ ಜಿಲ್ಲೆಯಲ್ಲಿ. ಕಳೆದ ಐದಾರು ದಿನಗಳಿಂದ ಪ್ರತಿಭಟನಾಕಾರರು ಸರ್ಕಾರದ ನಿರ್ಧಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಅಧೀನದಲ್ಲಿ ನಡೆಸ ತಿಳ್ಕೊಂಡು ಘೋಷಣೆ ಮಾಡಿದಾಗ ಮಾತ್ರ ಈ ನಮ್ಮ ಹೋರಾಟ ನಾವು ಮನೆಗೆ ಹೋಗ್ಬೇಕಾರ ಕಾಲೇಜನ್ನ ಸಂಪೂರ್ಣ ಸರ್ಕಾರದ ಸ್ವಾಯತ್ತತೆ ನಡೆಸ ತಿಳ್ಕೊಂಡು ಸರ್ಕಾರದ ಆದೇಶ ಪ್ರತಿ ನಮ್ಮ ಕೈಯಾಗ ಬಂದಾಗ ಮಾತ್ರ ಈ ಹೋರಾಟ ನಿಲ್ತದೆ.
ಕಳೆದ ಅಧಿವೇಶನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡುವುದಾಗಿ ಸರ್ಕಾರ ಘೋಷಣೆಯನ್ನ ಮಾಡಿತ್ತು. ಅಲ್ಲಿಂದ ಆರಂಭವಾದ ಹೋರಾಟ ಇದೀಗ ದಿನದಿಂದ ದಿನಕ್ಕೆ ಜೋರಾಗಿದೆ. ನಮಗೆ ಪಿಪಿಪಿ ಮಾದರಿ ಮೆಡಿಕಲ್ ಕಾಲೇಜು ಬೇಡ, ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು ಅಂತ ಕಳೆದ ಐದಾರು ದಿನಗಳಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಇದೀಗ ಹೋರಾಟಕ್ಕೆ ಸಚಿವ shivanand patil ಅವರೇ ಬೆಂಬಲವನ್ನ ನೀಡಿದ್ದು ಹೋರಾಟ ಮತ್ತಷ್ಟು ಕಾವನ್ನ ಪಡೆದುಕೊಂಡಿದೆ.
ನೋಡಿ, ಸಿಎಂ ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟಕ್ಕಿದ್ದಾಗ ಈ ವಿಚಾರ ಅವರು ಮುಖ್ಯಮಂತ್ರಿಗಳಿದ್ದು ನಾನು ಶಾಸಕನಿದ್ದೆ. ಎರಡು ಬಾರಿ ಅವರಿಗೆ ಈ ಪ್ರಶ್ನೆಯನ್ನ ನಾನು ಕೇಳಿದ್ದೀನಿ. ಅವರು ಕೂಡ ನಾನು ಮಾಡಿಸ್ತೀನಿ, ಸ್ಪಂದಿಸ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಪುನಃ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಇದು ಪಿಪಿಪಿ ಮಾಡೆಲ್ನಲ್ಲಿ ಯಾವಾಗ ಆಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಇದು ನಮ್ಮ ಕ್ಯಾಬಿನೆಟ್ನಲ್ಲಿ ಆಗಿರ್ತಕ್ಕಂಥ ನಿರ್ಣಯ ಕೂಡ ಅಲ್ಲ.
ಕಳೆದ ಹಲವು ದಿನಗಳಿಂದ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜುಗಾಗಿ ಹೋರಾಟ ನಡೀತಾ ಇತ್ತು. ಕಳೆದ ವಾರ ಆಲಮಟ್ಟಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪಿಪಿಪಿ ಮಾದರಿ ಮೆಡಿಕಲ್ ಕಾಲೇಜು ಮಾಡೋದಾಗಿ ಹೇಳಿದ್ರು. ಡಿಸಿಎಂ ಹೇಳಿದ ಬಳಿಕ ಜಿಲ್ಲೆಯಲ್ಲಿ ಹೋರಾಟಕ್ಕೆ ವಿವಿಧ ಸಂಘಟನೆಗಳು ಸಾಥ್ ನೀಡಿವೆ. ಧರಣಿ ಸತ್ಯಾಗ್ರಹ ಸೇರಿದಂತೆ ವಿವಿಧ ರೀತಿಯಲ್ಲಿ ಹೋರಾಟಗಳು ನಡೆಸುತ್ತಿವೆ. ಸ್ವಾಮೀಜಿಗಳು, ರೈತಪರ ಹೋರಾಟಗಾರರು, ವಿದ್ಯಾರ್ಥಿ ಸಂಘಟನೆಗಳು ಹೋರಾಟಕ್ಕೆ ಬೆಂಬಲವನ್ನು ನೀಡಿವೆ. ಇದರಿಂದಾಗಿ ಜಿಲ್ಲೆಯಲ್ಲಿ ಹೋರಾಟದ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಮೆಡಿಕಲ್ ಕಾಲೇಜು ನಾವು ಯಾಕೆ ಈಗ ಗೌರ್ಮೆಂಟ್ ಗೌರ್ಮೆಂಟ್ ಇಲ್ಲ, ಪ್ರೈವೇಟ್ ಅದಾವ. ನಾವು ಪ್ರೈವೇಟ್ ಮೆಡಿಕಲ್ ಕಾಲೇಜಿಗೆ ನಮ್ಮ ರೈತರು ಮಕ್ಕಳನ್ನ ಕರ್ಕೊಂಡೋದ್ರೆ ಎಂಬತ್ತು ಲಕ್ಷ, ತೊಂಬತ್ತು ಲಕ್ಷ, ಒಂದು ಕೋಟಿ ಕೇಳ್ತಾರೆ. ಎಲ್ಲಿಂದ ಕೊಡ್ತಾರೆ ಅವರು? ಅವ್ರ ಮನೆ ಕಟ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಮಕ್ಕಳು ಮದುವೆ ಮಾಡ್ಕೊಳಕ್. ಅದಕ್ಕೆ ನಾವೇನ್ ಗೌರ್ಮೆಂಟ್ ಆಯ್ತು ಅಂತಂದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಎಲ್ಲರಿಗೆ, ವ್ಯಾಪಾರಸ್ಥರ ಮಕ್ಕಳಿಗೆ, ಬಡ ವ್ಯಾಪಾರಸ್ಥರ ಮಕ್ಕಳ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಅದನ್ನ ಮಾಡಕ್ ಪ್ರಯತ್ನ ಮಾಡೋಣ.
ಸದ್ಯ ಮೆಡಿಕಲ್ ಕಾಲೇಜು ವಿಚಾರವಾಗಿ ಸಚಿವರೇ ಬಹಿರಂಗವಾಗಿ ಹೋರಾಟಕ್ಕೆ ಸಾಥ್ ನೀಡಿದ್ದಾರೆ. ನಮಗೆ ಸಂಪೂರ್ಣವಾಗಿ ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು ಅಂತ ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಈ ಕೂಗಿಗೆ ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.
Sunil Godennavar, Republic Kannada, Vijayapura.
Vijayapura ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ವಿಚಾರ ದಿನೇ ದಿನೇ ಕಾವು ಪಡೆದುಕೊಳ್ತಾ ಇದೆ. ಪಿಪಿಪಿ ಮಾದರಿಯಲ್ಲಿ ಮೆಡಿಕಲ್ ಕಾಲೇಜು ಆರಂಭ ಆಗಬೇಕು ಅಂತ ಸರ್ಕಾರ ಇದಕ್ಕೆ ಮುಂದಾಗಿದೆ. ಆದರೆ ಇದಕ್ಕೆ ಜಿಲ್ಲೆಯಲ್ಲಿ ತೀವ್ರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಿದ್ರೆ ಈ ಖಾಸಗಿ ಸಹಭಾಗಿತ್ವದ ಸರ್ಕಾರಿ ಕಾಲೇಜಿಗೆ ವಿರೋಧ ವ್ಯಕ್ತವಾಗ್ತಾ ಇರೋದು ಯಾಕೆ? ಹೋರಾಟಗಾರರ ಬೇಡಿಕೆ ಏನೇನು? ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
P P P college ಸ್ಥಾಪನೆಗೆ ವಿಜಯಪುರದಲ್ಲಿ ವಿರೋಧ. ಹೋರಾಟಕ್ಕೆ ಬೆಂಬಲ ನೀಡಿದ shivanand patil. ಬೇಕೇ ಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು, ಬೇಡ ಬೇಡ ಸರ್ಕಾರಿ ಸಹಭಾಗಿತ್ವದ ಕಾಲೇಜು ಬೇಡ. ಹೀಗೆ ಪ್ರತಿಭಟನೆ ನಡೀತಾ ಇರುವುದು ವಿಜಯಪುರ ಜಿಲ್ಲೆಯಲ್ಲಿ. ಕಳೆದ ಐದಾರು ದಿನಗಳಿಂದ ಪ್ರತಿಭಟನಾಕಾರರು ಸರ್ಕಾರದ ನಿರ್ಧಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಸರ್ಕಾರದ ಅಧೀನದಲ್ಲಿ ನಡೆಸ ತಿಳ್ಕೊಂಡು ಘೋಷಣೆ ಮಾಡಿದಾಗ ಮಾತ್ರ ಈ ನಮ್ಮ ಹೋರಾಟ ನಾವು ಮನೆಗೆ ಹೋಗ್ಬೇಕಾರ ಕಾಲೇಜವನ್ನ ಸಂಪೂರ್ಣ ಸರ್ಕಾರದ ಸ್ವಾಯತ್ತತೆ ನಡೆಸ ತಿಳ್ಕೊಂಡು ಸರ್ಕಾರದ ಆದೇಶ ಪ್ರತಿ ನಮ್ಮ ಕೈಯಾಗ ಬಂದಾಗ ಮಾತ್ರ ಈ ಹೋರಾಟ ನಿಲ್ತದೆ.
ಕಳೆದ ಅಧಿವೇಶನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡುವುದಾಗಿ ಸರ್ಕಾರ ಘೋಷಣೆಯನ್ನ ಮಾಡಿತ್ತು. ಅಲ್ಲಿಂದ ಆರಂಭವಾದ ಹೋರಾಟ ಇದೀಗ ದಿನದಿಂದ ದಿನಕ್ಕೆ ಜೋರಾಗಿದೆ. ನಮಗೆ ಪಿಪಿಪಿ ಮಾದರಿ ಮೆಡಿಕಲ್ ಕಾಲೇಜು ಬೇಡ, ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು ಅಂತ ಕಳೆದ ಐದಾರು ದಿನಗಳಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಇದೀಗ ಹೋರಾಟಕ್ಕೆ ಸಚಿವ shivanand patil ಅವರೇ ಬೆಂಬಲವನ್ನ ನೀಡಿದ್ದು ಹೋರಾಟ ಮತ್ತಷ್ಟು ಕಾವನ್ನ ಪಡೆದುಕೊಂಡಿದೆ.
ನೋಡಿ, ಸಿಎಂ ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟಕ್ಕಿದ್ದಾಗ ಈ ವಿಚಾರ ಅವರು ಮುಖ್ಯಮಂತ್ರಿಗಳಿದ್ದು ನಾನು ಶಾಸಕನಿದ್ದೆ. ಎರಡು ಬಾರಿ ಅವರಿಗೆ ಈ ಪ್ರಶ್ನೆಯನ್ನ ನಾನು ಕೇಳಿದ್ದೀನಿ. ಅವರು ಕೂಡ ನಾನು ಮಾಡಿಸ್ತೀನಿ, ಸ್ಪಂದಿಸ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಪುನಃ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಇದು ಪಿಪಿಪಿ ಮಾಡೆಲ್ನಲ್ಲಿ ಯಾವಾಗ ಆಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಇದು ನಮ್ಮ ಕ್ಯಾಬಿನೆಟ್ನಲ್ಲಿ ಆಗಿರ್ತಕ್ಕಂಥ ನಿರ್ಣಯ ಕೂಡ ಅಲ್ಲ.
ಕಳೆದ ಹಲವು ದಿನಗಳಿಂದ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜುಗಾಗಿ ಹೋರಾಟ ನಡೀತಾ ಇತ್ತು. ಕಳೆದ ವಾರ ಆಲಮಟ್ಟಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪಿಪಿಪಿ ಮಾದರಿ ಮೆಡಿಕಲ್ ಕಾಲೇಜು ಮಾಡೋದಾಗಿ ಹೇಳಿದ್ರು. ಡಿಸಿಎಂ ಹೇಳಿದ ಬಳಿಕ ಜಿಲ್ಲೆಯಲ್ಲಿ ಹೋರಾಟಕ್ಕೆ ವಿವಿಧ ಸಂಘಟನೆಗಳು ಸಾಥ್ ನೀಡಿವೆ. ಧರಣಿ ಸತ್ಯಾಗ್ರಹ ಸೇರಿದಂತೆ ವಿವಿಧ ರೀತಿಯಲ್ಲಿ ಹೋರಾಟಗಳು ನಡೆಸುತ್ತಿವೆ. ಸ್ವಾಮೀಜಿಗಳು, ರೈತಪರ ಹೋರಾಟಗಾರರು, ವಿದ್ಯಾರ್ಥಿ ಸಂಘಟನೆಗಳು ಹೋರಾಟಕ್ಕೆ ಬೆಂಬಲವನ್ನು ನೀಡಿವೆ. ಇದರಿಂದಾಗಿ ಜಿಲ್ಲೆಯಲ್ಲಿ ಹೋರಾಟದ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಮೆಡಿಕಲ್ ಕಾಲೇಜ್ ನಾವು ಯಾಕೆ ಈಗ ಗೌರ್ಮೆಂಟ್ ಗೌರ್ಮೆಂಟ್ ಇಲ್ಲ, ಪ್ರೈವೇಟ್ ಅದಾವ. ನಾವು ಪ್ರೈವೇಟ್ ಮೆಡಿಕಲ್ ಕಾಲೇಜಿಗೆ ನಮ್ಮ ರೈತರು ಮಕ್ಕಳನ್ನ ಕರ್ಕೊಂಡೋದ್ರೆ ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಒಂದು ಕೋಟಿ ಕೇಳ್ತಾರೆ. ಎಲ್ಲಿದ್ದ ಕೊಡ್ತಾರೆ ಅವರು?
ಅವ್ರ ಮನೆ ಕಟ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಮಕ್ಕಳು ಮದುವೆ ಮಾಡ್ಕೊಳಕ್. ಅದಕ್ಕೆ ನಾವೇನ್ ಗೌರ್ಮೆಂಟ್ ಆಯ್ತು ಅಂತಂದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಎಲ್ಲರಿಗೆ, ವ್ಯಾಪಾರಸ್ಥರ ಮಕ್ಕಳಿಗೆ, ಬಡ ವ್ಯಾಪಾರಸ್ಥರ ಮಕ್ಕಳ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಅದನ್ನ ಮಾಡಕ್ ಪ್ರಯತ್ನ ಮಾಡೋಣ.
ಸದ್ಯ ಮೆಡಿಕಲ್ ಕಾಲೇಜು ವಿಚಾರವಾಗಿ ಸಚಿವರೇ ಬಹಿರಂಗವಾಗಿ ಹೋರಾಟಕ್ಕೆ ಸಾಥ್ ನೀಡಿದ್ದಾರೆ. ನಮಗೆ ಸಂಪೂರ್ಣವಾಗಿ ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು ಅಂತ ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಈ ಕೂಗಿಗೆ ಯಾವ ರೀತಿ ಸ್ಪಂದಿಸುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಸುನೀಲ್ ಗೋಡೆನ್ನವರ್, republic Kannada, Vijayapura.
Vijayapura ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ವಿಚಾರ ದಿನೇ ದಿನೇ ಕಾವು ಪಡೆದುಕೊಳ್ತಾ ಇದೆ. ಪಿಪಿಪಿ ಮಾದರಿಯಲ್ಲಿ ಮೆಡಿಕಲ್ ಕಾಲೇಜು ಆರಂಭ ಆಗಬೇಕು ಅಂತ ಸರ್ಕಾರ ಇದಕ್ಕೆ ಮುಂದಾಗಿದೆ. ಆದರೆ ಇದಕ್ಕೆ ಜಿಲ್ಲೆಯಲ್ಲಿ ತೀವ್ರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಿದ್ರೆ ಈ ಖಾಸಗಿ ಸಹಭಾಗಿತ್ವದ ಸರ್ಕಾರಿ ಕಾಲೇಜಿಗೆ ವಿರೋಧ ವ್ಯಕ್ತವಾಗ್ತಾ ಇರೋದು ಯಾಕೆ? ಹೋರಾಟಗಾರರ ಬೇಡಿಕೆ ಏನೇನು? ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಪಿಪಿಪಿ ಕಾಲೇಜು ಸ್ಥಾಪನೆಗೆ ವಿಜಯಪುರದಲ್ಲಿ ವಿರೋಧ. ಹೋರಾಟಕ್ಕೆ ಬೆಂಬಲ ನೀಡಿದ shivanand patil. ಬೇಕೇ ಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು, ಬೇಡ ಬೇಡ ಸರ್ಕಾರಿ ಸಹಭಾಗಿತ್ವದ ಕಾಲೇಜು ಬೇಡ. ಹೀಗೆ ಪ್ರತಿಭಟನೆ ನಡೀತಾ ಇರುವುದು ವಿಜಯಪುರ ಜಿಲ್ಲೆಯಲ್ಲಿ. ಕಳೆದ ಐದಾರು ದಿನಗಳಿಂದ ಪ್ರತಿಭಟನಾಕಾರರು ಸರ್ಕಾರದ ನಿರ್ಧಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಸರ್ಕಾರದ ಅಧೀನದಲ್ಲಿ ನಡೆಸ ತಿಳ್ಕೊಂಡು ಘೋಷಣೆ ಮಾಡಿದಾಗ ಮಾತ್ರ ಈ ನಮ್ಮ ಹೋರಾಟ ನಾವು ಮನೆಗೆ ಹೋಗ್ಬೇಕಾರ ಕಾಲೇಜವನ್ನ ಸಂಪೂರ್ಣ ಸರ್ಕಾರದ ಸ್ವಾಯತ್ತತೆ ನಡೆಸ ತಿಳ್ಕೊಂಡು ಸರ್ಕಾರದ ಆದೇಶ ಪ್ರತಿ ನಮ್ಮ ಕೈಯಾಗ ಬಂದಾಗ ಮಾತ್ರ ಈ ಹೋರಾಟ ನಿಲ್ತದೆ.
ಕಳೆದ ಅಧಿವೇಶನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡುವುದಾಗಿ ಸರ್ಕಾರ ಘೋಷಣೆಯನ್ನ ಮಾಡಿತ್ತು. ಅಲ್ಲಿಂದ ಆರಂಭವಾದ